ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಗೆ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಬಂಧುಗಳೇ, ಇದೀಗ ತಾನೇ ಹುಬ್ಬಳ್ಳಿಯ ಸಿದ್ದಾರೂಢ ಮಠದಲ್ಲಿರುವಂತಹ ಒಂದು ಕಾರ್ಯಕ್ರಮವನ್ನ ನಾವು ಏನ್ ರೀತಿ ನಡೀತಾ ಇದೆ, ಆಯೋಜಕರು ಆದಂತಹ ನಮ್ಮ ಮನೋಜ್ ಕುಮಾರ್ ಗದಗಿನವರು ಈ ಒಂದು ಕಾರ್ಯಕ್ರಮದ ಸಂಸ್ಥಾಪಕರು ಹಾಗೂ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಇಷ್ಟೊತ್ತು ನೇರ ಪ್ರಸಾರದಲ್ಲಿ ನೋಡಿದ್ರಿ. ಹಾಗಿದ್ರೆ ಆ ಮತ್ತೆ ಜಗದ್ಗುರು ಸಿದ್ದಾರೂಢರ ಪರಮ ಭಕ್ತರು ಆದಂತಹ ಈ ಒಂದು ಕಾರ್ಯಕ್ರಮದ ಆಯೋಜಕರ ಆ, ಏನ್ ಅಧ್ಯಕ್ಷರಿದ್ದಾರೆ, ಅವರ ಧರ್ಮಪತ್ನಿ ಹಾಗೂ ಅವರ ಕುಟುಂಬ ಕೂಡ ಇಲ್ಲಿದೆ. ಹಾಗಿದ್ರೆ ಅವರ ಕುಟುಂಬಕ್ಕೂ ಕೂಡ ಆ ಸಿದ್ದಾರೂಢಜ್ಜ ಒಳ್ಳೇದನ್ನ ಮಾಡ್ಲಿ. ಆ ಸಿದ್ದಾರೂಢಜ್ಜ ಏನು ಅವರು ಇವರ ಒಂದು ಸಂಕಲ್ಪದೊಂದಿಗೆ ಒಂತ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಆ ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ, ಅಂತ ಒಂದು ಶಕ್ತಿ ಬರ್ಲಿಕ್ಕೆ ಕಾರಣ ಈ ಕುಟುಂಬಸ್ಥರು ಕೂಡ ಅಂತ ಹೇಳ್ಬೋದು. ಹಾಗಿದ್ರೆ ನಿಮ್ಮ ಮನೆಯವರ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ ಮೇಡಮ್ ಈ ಒಂದು ಕಾರ್ಯಕ್ರಮ ಬಗ್ಗೆ? ನಿಮ್ಮ ಹೆಸರು ಹೇಳಿ ಮೊದಲು.
ಓಂ ಶ್ರೀ ಸಿದ್ಧಾರೂಢಾಯ ನಮಃ. ನಾನ್ ವರ್ಷ ಮನೋಜ್ ಕುಮಾರ್ ಗದ್ಗಿನ್ ಅಂತ ಹೇಳಿರಿ. ಅವ್ರ ಸತತವಾಗಿ ಈಗ ಒಂದ್ ಹನ್ನೆರಡ್ ವರ್ಷದಿಂತ್ರಂತೂ ಇದನ್ನೆಲ್ಲಾ ಉತ್ಸವ ಮಾಡ್ಕೊಂಡ್ ಬರ್ಲಿಕತ್ತಾರ್ರಿ. ಬಟ್ ಹೆಂಗಿದೆ ಅಂದ್ರೆ ಈ ಉತ್ಸವ ಇವತ್ ಇಷ್ಟು ಸಂಪನ್ನವಾಗಿ ಜರುಗ್ಬೇಕಂದ್ರ ಆರ್ ತಿಂಗಳ ಪರಿಶ್ರಮ. ಒಂದ್ ಆರ್ ತಿಂಗಳಿಂತ್ರ ಅವ್ರು ಎಲ್ಲಾ ಒಂದ್ ಮನೆಯಲ್ಲಿ ಯಾವ್ದೋ ಒಂದ್ ಇದು ಮಾಡ್ಲಾರ್ದ ಬರೀ ಅಜ್ಜನ್ ಸೇವಾ ಮಾಡ್ಕೋತ ಒಂದ್ ಮಂಟಪದ ಒಂದ್ ಸಣ್ಣ ಸಣ್ಣ ವಿಚಾರನು ನೀಟಾಗಿ ಬರುವುದು, ಆಮೇಲೆ ಮೂರ್ತಿಗಳ ಒಂದು ಕೆತ್ತನೆ ಆಗ್ಲಿ ಇದು ಆಗ್ಲಿ ಎಲ್ಲಾದ್ರ ಬಗ್ಗೆನು ಸ ಕಾಳಜಿ ವಹಿಸ್ಕೊಂಡು ಎಲ್ಲಾ ಒಂದ್ ಆರ್ ತಿಂಗಳ ಪರಿಶ್ರಮ ಇವತ್ತ ನೀವೆಲ್ಲಾ ಇಲ್ಲಿ ನೋಡ್ಬೋದು ವೈಭವದಿಂದ. ಆಮೇಲೆ ನಮ್ಮ ಈ ಕಡೆ ಉತ್ತರ ಕರ್ನಾಟಕ ಒಳಗ್ರಿ ಆ ಹದಿನೆಂಟನೇ ಶತಮಾನದೊಳಗ ಅಜ್ಜನ ಕಾಲದೊಳಗ ಎಲ್ಲಾರು ಕೂಡಿದ್ರಂತ್ರಿ, ಸಂಗಮ ಆಗಿತ್ತಂತ್ರಿ. ಅದ್ ಎಂತಾ ಒಂದ್ ಭವ್ಯವಾದ ಅಂದ್ರ ನಾಗಲಿಂಗ ಅಜ್ಜ, ಕೃಷ್ಣ ಶರೀಫ್ ಅಜ್ಜ, ಗರ್ಗದ್ ಮಡಿವಾಳ ಅಜ್ಜ ಇವ್ರು ಮಹಾಪುರುಷರು ಇವ್ರು, ಅಂದ್ರ ಪವಾಡ ಪುರುಷರು ಇವ್ರು. ಅಂತವ್ರ ಒಂದ್ ಸಂಗಮ ಇವತ್ ಮತ್ತ ಆಯ್ತ್ರಿ, ಅದೊಂದ್ ದೊಡ್ಡ ವಿಚಾರ. ಆಮೇಲೆ ಅರವತ್ನಾಲ್ಕು ಹಳ್ಳಿಗಳು, ಇದೊಂದು ಸಂಚಾರ ಹೆಂಗಿದೆ ಅಂದ್ರ ಎಲ್ಲ ಹಾ ಅರವತ್ ಅರವತ್ತೆರಡ್ ಹಳ್ಳಿಗಳು ಜನರು ವಿಜೃಂಭಣೆ ಅಂತ ಅಜ್ಜ ನಮ್ಮ ಊರಿಗ್ ಬರ ಅಂತಾನ, ಅಜ್ಜ ನಮ್ಮ ಊರಿಗ್ ಬರ ಅಂತಾನ ಅಂತ ಹೇಳಿ ಎಲ್ಲರೂ ಅಷ್ಟು ಖುಷಿ ಅಂದ್ರ ಅಷ್ಟು ಖುಷಿ ಅಂತ ಬರ್ಮಾಡ್ಕೊಳ್ಳಿಕತ್ತಾರ.
ಅರವತ್ತೆರಡು ಹಳ್ಳಿಗಳು, ಅರವತ್ತೆರಡು.
ಎಲ್ಲಾರು ಒಂದು ಡೋಲು ಮಜ್ಲ ಹಿಂಗ ಒಂದು ವೈಭವದಿಂದ ಆ ಸಾಧು ಸಂತರನ್ನ ಮತ್ತೊಮ್ಮೆ ಕೂಡಿಸ್ಕೊಂಡು ಆ ತಮ್ಮ ವೈಭವದಿಂದ ಇದೊಂದ್ ಇಪ್ಪತ್ನಾಲ್ಕು ದಿವ್ಸ ಮೆರವಣಿಗೆ ಏನದು ಆ, ಅಗಾಧವಾದ ಆಗಲಿದೆ. ಸೊ ಅದು ಇವ್ರ ಪರಿಶ್ರಮ ಅಂತೂ ಅಗಾಧವಾಗಿದೆ ರೀ. ನಾವು ಅವ್ರ ಜೊತೆ ಹಿಂದ್ ಸಹಕಾರ ಕೊಟ್ಕೊಂತಿದ್ವಿ. ಆಮೇಲೆ ಅಜ್ಜ ನಮಗ್ ಹಿಂಗ ಎಲ್ಲಾ ಆಶೀರ್ವಾದ ಮಾಡ್ಲಿ. ಹಾ ಆಮೇಲೆ ಅವ್ರ ಜೊತೆ ಇರುವಂತಹ ಎಲ್ಲಾ ನಮ್ಮ ಅಂತಂಬ್ರ ಎಲ್ಲಾರು ಅವ್ರ ಜೊತೆ ಎಲ್ಲಿ ಹೋದ್ರುನು ಅವ್ರ ಜೊತೆ ಹಿಂದ ತಮ್ಮ ಮನೆ ಕಾರ್ಯವನ್ನೆಲ್ಲಾ ಬಿಟ್ಟ ನಮ್ಮ ಮನೆಯವ್ರ ಜೊತೆ ಬಂದ್ ಸಹಕಾರ ಕೊಟ್ಟಾರ. ಅವ್ರಿಗೂ ಎಲ್ಲಾರ್ಗು ಧನ್ಯವಾದ ಹೇಳ್ತೀವಿ ನಾವು. ನಾವೆಲ್ಲಾರ್ಗು ಇವತ್ತ ಚಿರಋಣಿ ಆಗಿದ್ದೇವೆ. ಇವತ್ತೆಲ್ಲಾ ಈ ಸಂಪನ್ನ ಆಗ್ಬೇಕಂದ್ರೆ ಎಲ್ಲಾರು ಕಾರಣ ಇದಕ್ಕ. ಧನ್ಯವಾದಗಳು.
ಅಮ್ಮ, ಈಗ ಹ್ಮ್ ಮನೆಯೊಳಗೆ ಕುಟುಂಬ ಅಂತಂದಾಗ ಏನೋ ಒಂದು ಉದ್ಯೋಗವನ್ನು ಮಾಡ್ತಿರ್ತಾರೆ, ನೌಕರಿ ಮಾಡ್ತಿರ್ತಾರೆ, ಏನೋ ಒಂದು ಆಫೀಸ್ಲಿಂದ ಫೋನ್ ಬರ್ತದೆ, ಏನೋ ಒಂದು ಬಿಸ್ನೆಸ್ ಲಿಂದ ಹಿಂಗೆ ಇವರು ಕೂಡ ಆ, ಒಂದು ಸಿದ್ದಾರೂಢ ಜನ ಒಂದು ಪರಮ ಭಕ್ತರು ಸೇವಾ ಮಾಡ್ತಾ ಇದಾರೆ. ನಿಮ್ಗೆ ಅನಿಸ್ತಿರ್ಬೋದು, ಹಗಲು ರಾತ್ರಿ ಕೂಡ ಬರೀ ಸಿದ್ದಾರೂಢ ಜನ ಧ್ಯಾನನೇ ಮಾಡ್ತಾ ಇರ್ತಾರೆ, ನಮ್ಮ ಕುಟುಂಬದ ಕಡೆ ಒಂದ್ ಸ್ವಲ್ಪ ಗಮನ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಎಂದೂ ಅನ್ಸೋದಿಲ್ಲ, ಅನ್ಸೋದು ಇಲ್ಲ. ಯಾಕಂದ್ರ ಅವನ ಪರಮಾತ್ಮ, ನಾವು ಎಲ್ಲಾ ಆ ಪರಮಾತ್ಮನ ನಂಬೇವ್ರಿ, ಆ ಸಿದ್ದಾರೂಢ ಅಜ್ಜಿನ ನಂಬಿ ಅವ್ರ ಸೇವಾ ಮಾಡ ಅಂತಾರಂತ ನಮ್ ಮನಿ ಒಳಗ, ಕುಟುಂಬದೊಳಗ, ನಮ್ಮ ಇಡೀ ನಮ್ಮೆಲ್ಲಾ ಇದ್ರೊಳಗುನು ತುಂಬ ರಿಲೇಟಿವ್ಸ್ ಎಲ್ಲಾರು ಬಹಳ ಖುಷಿ ಪಡ್ತಾರ್ರಿ. ಆ ಅವ್ನ್ ಸೇವಾ ಮಾಡಿದ ಭಾಗ್ಯ ರೀ ನಮ್ಗ. ನಮ್ಗೇನ್ ಇದಿಲ್ರಿ, ಅವ್ರ್ ಮಾಡ್ಲಿ ಅನ್ನೋದ ನಮ್ಗ ಇಷ್ಟ. ಹಾ.
ಅವ- ಅವರ ಒಂದು ಪ್ರಸಾದ. ಗುರುಗಳೇ, ಈಗ ಅರವತ್ತೆರಡು ಹಳ್ಳಿಗಳಿಗೂ ಆ ಎಲ್ಲ ಮಹಾತ್ಮರು ಅಲ್ಲಿ ಒಂದು ಆಶೀರ್ವಾದವನ್ನು ಕೊಡ್ತಾರೆ ಅಂತ ಹೇಳಿ, ಅರವತ್ತೆರಡು ಹಳ್ಳಿಗಳಿಗೂ ಅಲ್ಲಿ ಹಳ್ಳಿಗಳಲ್ಲಿ ಸಿದ್ಧಗಂಗಾ ಮಠ ಏನಾದ್ರು ಅದು ಇದೆಯಾ ಸರ್?
ಹಾ, ಅದಾವ್ರಿ, ಬಾಳ ಕಡೆ ಇದಾವ್ರಿ. ಈಗ ನೂಲು ಇದು ನೂಲಿ ಒಳಗಿದೆ, ಮತ್ತೆ ಸಂಸ್ಥೆ ಒಳಗಿದೆ, ಮತ್ತೆ ಆ, ಇದು ಇಲ್ಲಿ ಅರೆಕುರಟ್ಟಿ ಒಳಗಿದೆ, ಮತ್ತೆ ಇದು ಯಾವ್ದು ಆ, ಏನ್? ಹಾ, ಬ್ಯಾಟಿ ಒಳಗಿದೆ, ಮತ್ತೆ ಇದ ಈಗ ಬಾಳ ಕಡೆನೂ ಇದಾವ್ರಿ. ಅದಕ್ಕೆ ಇಲ್ಲಿ ಕುಂದಗೋಳದಲ್ಲಿ ಎಲ್ಲ ಹಿಂಗೆಲ್ಲ ಇದಾವ್ರಿ, ಕುಂದಗೋಳ ಕ್ರಾಸ್ನಲ್ಲಿ ಇದೆ, ಹಿಂಗೆಲ್ಲ ಇದಾವ್ರಿ, ಬಾಳ ಕಡೆ ಇದಾವ. ನಾವು ಎಷ್ಟ ಅಂತ ತಿಳ್ಕೊಂಡಿದ್ವಿ, ಆ, ನಾವ್ ಈಗ ಎಲ್ಲಿ ಹೋಗಿ ಅಂತ ಹಳ್ಳಿ ಹಳ್ಳಿಗೂ ಸದ್ಯ ಸಿದ್ಧಾಮಠ ಇದಾವ್ರಿ.
ಪ್ರತಿಯೊಬ್ಬರು ಹಳ್ಳಿಗಳಲ್ಲಿ ಸರಿಸುಮಾರು ಸಾವಿರಾರು ಜನ ಇರೋದಂತೂ ಸಹಜ. ಅದರಲ್ಲಿ ಪರಮ ಭಕ್ತರು ಇರೋರು ಸಾವಿರಾರು ಜನ ಎಲ್ಲರೂ ಕೂಡ ಇರ್ತಾರೆ. ಇವತ್ತು ಎಲ್ಲ ಆರು ಜನ ಆರು ಜನ ಒಟ್ಟಿಗೆ ಹೋಗ್ತಾರಲ್ಲ ಸರ್, ಆರು ಜನ ಮಹಾತ್ಮರು ಆ ಒಂದು ಹಳ್ಳಿಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರಂತ ಪುಣ್ಯವಂತರು ಯಾರೂ ಇಲ್ಲ ಅಂತಾನೆ ಹೇಳ್ಬೋದು ಬಂಧುಗಳೇ. ಯಾಕಂದ್ರೆ ನಾವು ಇವತ್ತು ನೋಡ್ತಾ ಇರೋದು ಕೇವಲ ಸಿದ್ದಾರೂಢ ಮಠಕ್ಕೆ ನಾವು ಬಂದು ಸಿದ್ದಾರೂಢ ಅಜ್ಜ, ಗುರುನಾಥರೂಢ ಅಜ್ಜರ ಆಶೀರ್ವಾದವನ್ನು ಪಡಿತಾ ಇದ್ವಿ. ಹಾಗಿದ್ರೆ ಇವತ್ತು ಆರು ಮಹಾತ್ಮರನ್ನ ಅರವತ್ತೆರಡು ಹಳ್ಳಿಗಳಲ್ಲಿ ಒಂದು ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಮಹಾತ್ಮರು, ಅವರ ಒಂದು ದರ್ಶನವನ್ನು ಪಡಿತಾ ಇದ್ದಾರೆ ಸಾರ್ವಜನಿಕರು ಎಲ್ಲರೂ. ಅವ್ರಿಗೆಲ್ಲರಿಗೂ ಒಂದು ಒಳ್ಳೇದನ್ನಾಗ್ಲಿ ಮಾಡ್ಲಿ. ಹಾಗೆ ಇವತ್ತು ಆ ಏನು ಆ ಮನೋಜ್ ಗದಗಿನವರು, ಮನೋಜ್ ಕುಮಾರ್ ಗದಗಿನವರು ಏನು ಈ ಒಂದು ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ಆಗಿ ಈ ಒಂದು ಸಂಯೋಜಕರಾಗಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಅವ್ರ ಕುಟುಂಬರು ಎಲ್ಲರೂ ಕೂಡ ಇಲ್ಲಿ ಒಳ್ಳೆಯದನ್ನೇ ಒಂದು ಬಯಕೆ ಇದೆ. ಅವರು ನಮ್ಮ ಮನೆಯವರು ಇನ್ನೂ ಹೆಚ್ಚಿನ ರೀತಿಯೊಳಗೆ ಸಿದ್ದಾರೂಢ ಜನ ಒಂದು ಸೇವೆಯನ್ನು ಮಾಡಬೇಕು, ನಾವೆಲ್ಲರೂ ಕೂಡಿ ನಾವು ಸೇವೆಯನ್ನು ಮಾಡ್ತೀವಿ. ಹಾಗೆ ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಭಕ್ತಾದಿಗಳು ಅವರ ಸೇವೆಯ ಒಂದು ಭಾಗಿಯಾಗಬೇಕು ಅನ್ನೋದೊಂದು ಸಂಕಲ್ಪ ಕೂಡ ಅವರಲ್ಲಿದೆ. ಆ ಒಂದು ತಾಯಿಗೆ, ಇವರಿಗೆ, ಎಲ್ಲರೂ ಕುಟುಂಬಕ್ಕೆ ಎಲ್ಲರೂ ಒಳ್ಳೇದನ್ನ ಮಾಡ್ಲಿ ಸಿದ್ದಾರೂಢ ಅಜ್ಜ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮಸ್ಕಾರ, ನಮಸ್ಕಾರ ತಾಯಿ, ನಮಸ್ಕಾರ.
ಬಂಧುಗಳೇ, ಪ್ರತಿನಿತ್ಯ ಅನ್ನದಾಸೋಹ. ಸಾಕಷ್ಟು ಜನ ಇಲ್ಲಿ ಬಂದಂತ ಭಕ್ತಾದಿಗಳು ಹಾಗೆ ಸುಮ್ಮನೆ ಹೋಗಿಲ್ಲ ಬಂಧುಗಳೇ. ಪ್ರತಿಯೊಬ್ಬರು ಬಂದರು ಇಲ್ಲಿ ಸಿದ್ಧಾರೂಢ ಜನ ದರ್ಶನ ಪಡೆದು ಇಲ್ಲಿ ಪ್ರಸಾದವನ್ನ ಸ್ವೀಕರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದುವರೆಗೂ ಯಾರು ಇಲ್ಲಿವರೆಗೂ ಸಿದ್ಧಾರೂಢ ಜನ ಮಠಕ್ಕೆ ಯಾರು ಬಂದಿಲ್ಲ. ಯಾರು ಕೇಳಿದಿರೋ ಹಾಗಿದ್ರೆ ಕೇಳಿದ್ರಿಂದ ನೋಡೋದ್ರಿಂದ ವ್ಯತ್ಯಾಸ ಇದೆ. ಇವತ್ತು ನೇರ ಪ್ರಸಾರದಲ್ಲಿ ನಾವು ಇವತ್ತು ತೋರಿಸ್ತಾ ಇದೀವಿ ಸಿದ್ಧಾರೂಢ ಮಠದಲ್ಲಿ ಯಾವ ರೀತಿ ಪ್ರಸಾದದ ವ್ಯವಸ್ಥೆ ಇದೆ, ಮನೋರಂಜನೆಗೋಸ್ಕರ ಏನೆಲ್ಲ ಆಯೋಜನೆ ಮಾಡಿದ್ದಾರೆ. ಮತ್ತೆ ಸಿದ್ಧಾರೂಢ ಮಠದ ಜೊತೆಗೆ ಈ ಆ, ಮೂರು ಮಂಟಪಗಳು ಇಲ್ಲಿ ಕೂ- ಕೂಡ ಇದಾವೆ. ಸರ್ ನಮಸ್ಕಾರ, ಹೇಳ್ರಿ, ಮಾತಾಡ್ತೀರಿ? ಮೂರು ಮಂಟಪಗಳು ಕೂಡ ಇದಾವೆ. ಆ- ಅದ್ರ ಬಗ್ಗೆ ಒಂದು ಹಿನ್ನೆಲೆಯನ್ನು ಕೂಡ ನೋಡೋಣ. ಆ ಅದ್ರ ಮುಂಭಾಗದಲ್ಲಿರುವಂತಹ ಆರು ಜನ ಮಹಾತ್ಮರು ಇಲ್ಲಿದ್ದಾರೆ. ಅದ್ರ ಹಿಂಭಾಗದಲ್ಲಿ ಮಠ ಇಲ್ಲಿ ಸಿದ್ಧಾರೂಢ ಮಠ ಇದೆ, ಅದು ನೋಡೋಣ ಬನ್ನಿ.